ಫಾರಿನ್ಗೆ ಹೋಗಬೇಕು, ಅಲ್ಲೇ ನೆಲೆಸಿ ಬಿಡಬೇಕು ಅಂತ ಹಲವರು ಕನಸು ಕಾಣ್ತಾರೆ. ಆದ್ರೆ ಹೋಗೋದು ಹೇಗೆ, ಅದಕ್ಕೆ ದುಡ್ಡೆಲ್ಲಿದೆ ಎಂಬ ಪ್ರಶ್ನೆಗಳಿರ್ತವೆ. ಆದ್ರೆ ಈಗ ವಿದೇಶದಲ್ಲಿ ಹೋಗಿ ನೆಲೆ ನಿಲ್ಲಲು ಉಚಿತ ಭಾಗ್ಯವಿದೆ. ಆ ದೇಶಗಳೇ ಆಹ್ವಾನ ನೀಡ್ತಿವೆ. ಹಾಗಂತ ಹೊರಟೇ ಬಿಡೋಣ ಅಂತ ಗಂಟು ಮೂಟೆ ಕಟ್ಟೋಕೆ ರೆಡಿ ಆಗ್ಬೇಡಿ. ಮೊದಲು ಅಲ್ಲಿರುವ ಷರತ್ತುಗಳನ್ನ ಗಮನಿಸಿ. ಆ ಷರತ್ತುಗಳು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಇತ್ತೀಚೆಗೆ ಕೆಲವು ದೇಶಗಳು ಕೊಡ್ತಿರೋ ಆಫರ್ಗಳನ್ನ ನೋಡಿದ್ರೆ ನಾವು ಒಂದ್ ಕೈ ನೋಡೇ ಬಿಡೋಣವಾ ಅಂತ ಅನ್ನಿಸ್ಬೋದು. ಯಾಕಂದ್ರೆ ಆ ದೇಶಕ್ಕೆ ಹೋಗಿ ನೆಲೆಸಲು ಖರ್ಚಿನ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗಿ ನೆಲೆಸಿದ್ರೆ ಖರ್ಚು ಮಾಡಲು ಕೈ ತುಂಬ ಕಾಸು, ಓಡಾಡಲು ಕಾರು ಅದೇ ದೇಶವೇ ಕೊಡುತ್ತೆ. ಇಂತಹ ಆಫರ್ ನೀಡ್ತಿರುವ ರಾಷ್ಟ್ರಗಳಲ್ಲಿ ಮೊದಲು ಐರ್ಲೆಂಡ್ ದೇಶದ ಬಗ್ಗೆ ಹೇಳ್ತೇನೆ. ತಮ್ಮ ದೇಶಕ್ಕೆ ಬಂದು ಅಲ್ಲಿನ ಕಡಲ ನಡುವಿನ ದ್ವೀಪಗಳಲ್ಲಿ ವಾಸಿಸಲು ಬಯಸುವವರಿಗೆ ಐರ್ಲೆಂಡ್ ದೇಶ ಒಂದು ಬೆಸ್ಟ್ ಆಫರ್ ಅನ್ನು ಮುಂದಿಟ್ಟಿದೆ. ದೇಶದ ಜನಸಂಖ್ಯೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಐರಿಷ್ ಸರ್ಕಾರ ಈ ಅವಕಾಶವನ್ನ ನೀಡ್ತಿದೆ. ದೇಶದ ಮುಖ್ಯ ಭೂಭಾಗದಿಂದ ಪ್ರತ್ಯೇಕವಾಗಿರುವ ದ್ವೀಪಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಐರ್ಲೆಂಡ್ನ ಈ ಕಡಲಾಚೆಯ ದ್ವೀಪಗಳಲ್ಲಿ ನೆಲೆಸುವ ಹೊಸ ನಿವಾಸಿಗಳಿಗೆ ಅಲ್ಲಿನ ಸರ್ಕಾರ 80,000 ಯುರೋಗಳಷ್ಟು ಅಂದ್ರೆ ಅಂದಾಜು 72 ಲಕ್ಷ ರೂಪಾಯಿಗಳನ್ನ ನೀಡ್ತಿದೆ. ಹಾಗಂತ ದುಡ್ಡು ಸಿಕ್ಕಿದ ಮೇಲೆ ಜುಮ್ ಅಂತ ಎಸ್ಕೇಪ್ ಆಗೋದಕ್ಕೆ ಹೋಗಬೇಡಿ. ಈ ಅವಕಾಶವನ್ನ ಬಳಸಿಕೊಳ್ಳಲು ಮೊದಲು ಕೆಲವೊಂದು ಷರತ್ತುಗಳನ್ನ ಗಮನಿಸಬೇಕು. ಅದರಲ್ಲಿ ಒಂದನೆಯದ್ದು, ಅಲ್ಲಿ ನೆಲೆ ನಿಲ್ಲಲು ಬಯಸುವ ವ್ಯಕ್ತಿ ಐರ್ಲೆಂಡ್ನ ಕಡಲಿನಲ್ಲಿರುವ 30 ದ್ವೀಪಗಳ ಪೈಕಿ ಒಂದರಲ್ಲಿ ಮನೆ ಖರೀದಿಸಬೇಕು. ಈ ಮನೆ ಅಥವಾ ಬಂಗಲೆಯನ್ನ 1993ರ ಮೊದಲು ನಿರ್ಮಿಸಿರ್ಬೇಕು ಮತ್ತು ಅದು 2 ವರ್ಷಗಳವರೆಗೆ ಖಾಲಿಯಾಗಿರ್ಬೇಕು. ಇಂತಹ ಆಸ್ತಿಯನ್ನ ಖರೀದಿಸಿದ್ರೆ ಮಾತ್ರ ಅದನ್ನು ನಿರ್ವಹಿಸಲು ಸರ್ಕಾರವು ಒದಗಿಸುವ 71 ಲಕ್ಷ ರೂಪಾಯಿಗಳನ್ನ ಬಳಸಬೇಕು. ಅಂದ್ರೆ ಈ ಹಣವನ್ನ ಮನೆ ನಿರ್ಮಿಸಲು ಮಾತ್ರ ಬಳಸಿಕೊಳ್ಬೇಕು. ಈ ಷರತ್ತುಗಳಿಗೆ ಹೊಂದಾಣಿಕೆಯಾಗಿದ್ರೆ ಮಾತ್ರ ಇಲ್ಲಿ ಉಳಿಯಲು ಅವಕಾಶ ಇದೆ. ಇನ್ನು ಇಂತಹದ್ದೇ ಆಫರ್ ಅನ್ನ ವೆರ್ಮೊಂಟ್ ಕೂಡ ನೀಡಿದೆ. ಇದು ಯುನೈಟೆಡ್ ಸ್ಟೇಟ್ನ ಪರ್ವತದಲ್ಲಿರುವ ರಾಜ್ಯ. ವೆರ್ಮೊಂಟ್ ಚೆಡ್ಡಾರ್ ಚೀಸ್ ಮತ್ತು ಪ್ರಸಿದ್ಧ ಬೆನ್ ಮತ್ತು ಜೆರ್ರಿ ಐಸ್ ಕ್ರೀಮ್ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ವೆರ್ಮೊಂಟ್ಗೆ ಬರುವ ಕೆಲಸಗಾರರಿಗೆ ಹಣದ ಸಹಾಯವನ್ನ ಅಲ್ಲಿನ ಸರ್ಕಾರ ನೀಡ್ತಿದೆ. ಈ ರಾಜ್ಯದ ರಿಮೋಟ್ ವರ್ಕರ್ ಗ್ರಾಂಟ್ ಪ್ರೋಗ್ರಾಂ ಅರ್ಜಿದಾರರಿಗೆ 2 ವರ್ಷಗಳವರೆಗೆ $10,000 ಅಂದ್ರೆ 7.4 ಲಕ್ಷ ರೂಪಾಯಿಯನ್ನ ನೀಡುತ್ತೆ. ಇನ್ನು ಸ್ವಿಟ್ಜರ್ಲ್ಯಾಂಡ್ನ ಅಲ್ಬಿನೆನ್ನಲ್ಲೂ ವಿಶೇಷ ಆಫರ್ ಹೊಂದಿದೆ. ಈ ಅಲ್ಬಿನೆನ್ ಒಂದು ಸುಂದರವಾದ ಹಳ್ಳಿ. ಈ ಗ್ರಾಮದಲ್ಲಿ ನೆಲೆಸಲು ಮುಂದಾಗಿರುವ ಜನರಿಗೆ ಸರ್ಕಾರದಿಂದ ಹಣ ಸಹಾಯ ಸಿಗುತ್ತೆ. ವಯಸ್ಸು 45 ವರ್ಷಕ್ಕಿಂತ ಕೆಳಗಿದ್ರೆ ವಾರ್ಷಿಕ 20 ಲಕ್ಷ ರೂಪಾಯಿ ಸಹಾಯಧನ ರೂಪದಲ್ಲಿ ಸರ್ಕಾರ ನೀಡುತ್ತೆ. ಇಲ್ಲಿ ಹುಟ್ಟುವ ಪ್ರತಿ ಮಗುವಿಗೂ ಸರ್ಕಾರ ಹಣದ ಸಹಾಯ ಮಾಡುತ್ತೆ. ಮಗುವಿಗೆ ಸರ್ಕಾರ 8 ಲಕ್ಷ ರೂಪಾಯಿಯನ್ನ ನೀಡುತ್ತೆ. ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಉಚಿತವಾಗಿ ಪಡಿಬೇಕು ಅಂತಾದ್ರೆ ಅಲ್ಬಿನಲ್ಲಿ ಒಂದು ಕನಿಷ್ಠ 10 ವರ್ಷವಾದ್ರೂ ವಾಸ ಮಾಡಬೇಕು ಎಂಬ ಷರತ್ತಿದೆ. ಅಂದ್ಹಾಗೆ ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕು. ಇವೆಲ್ಲವೂ ಪ್ರಾಕೃತಿಕವಾಗಿ ಬದುಕೋಕೆ ಸವಾಲಿರುವ ಪ್ರದೇಶಗಳು ಮತ್ತು ಜನಸಂಖ್ಯೆ ಅತ್ಯಂತ ಕಡಿಮೆ ಇರುವ ಪ್ರದೇಶಗಳು. ಇದೇ ಕಾರಣಕ್ಕೆ ಇಂತಹ ವಿಶೇಷ ಆಫರ್ ಕೊಟ್ಟು ಜನರನ್ನ ಕರಿತಿವೆ ಅಲ್ಲಿನ ಸರ್ಕಾರಗಳು. ನಮಸ್ಕಾರ.